ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಭಾರತದಲ್ಲಿ ದಿನೇ ದಿನೇ ನೆಲೆ ವಿಸ್ತರಿಸಿಕೊಳ್ತಾ ಇರುವ ಐಸಿಸ್ ಭಯೋತ್ಪಾದಕರು ಜಿಲ್ಲಾ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ಮುನ್ನುಗ್ತಾ ಇರುವ ಆತಂಕಕಾರಿ ಸಂಗತಿ ಬಯಲಾಗಿದೆ. ಬಳ್ಳಾರಿ ಐಸಿಸ್ ಮಾಡ್ಯೂಲ್ ಪ್ರಕರಣದ ತನಿಖೆ ವೇಳೆ ಈ ವಿಚಾರ ಬೆಳಕಿಗೆ ಬಂದಿದೆ. ಮತ್ತೊಂದೆಡೆ ಕಾಶ್ಮೀರದ ನಾಲ್ಕು ದಿಕ್ಕುಗಳಲ್ಲಿ ಅಡಗಿ ಹಿಂಸಾಕೃತ್ಯ ಆರಂಭಿಸಿರುವ ಪಾಕ್ ಪ್ರೇರೇಪಿತ ಉಗ್ರರ ಬೇಟೆಗೆ ಪ್ರಧಾನಿ ನರೇಂದ್ರ ಮೋದಿ ಕಹಳೆ ಮೊಳಗಿಸಿದ್ದಾರೆ. ಈ ಸುದ್ದಿಗಾಗಿ ಮುಖಪುಟ ನೋಡಿ. ತುರ್ತು ಸಂದರ್ಭ ವೇಳೆ ಆಂಬ್ಯುಲೆನ್ಸ್ಗಳು ತಡೆರಹಿತವಾಗಿ ಸಂಚರಿಸುವುದಕ್ಕೆ ಜಿಪಿಎಸ್ ತಂತ್ರಜ್ಞಾನವನ್ನ ಅಳವಡಿಸುವುದನ್ನ ಕಡ್ಡಾಯ ಮಾಡಿದ್ದ ಸರ್ಕಾರದ ಆದೇಶ ಇನ್ನೂ ಸರಿಯಾಗಿ ಪಾಲನೆ ಆಗಿಲ್ಲ. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿರುವ ಸಾರಿಗೆ ಇಲಾಖೆ ಮುಂದಿನ ಒಂದು ತಿಂಗಳಲ್ಲಿ ಎಲ್ಲ ಆಂಬ್ಯುಲೆನ್ಸ್ಗಳಿಗೂ ಜಿಪಿಎಸ್ ಅಳವಡಿಸಿಕೊಳ್ಳೋದಕ್ಕೆ ಕಾಲಾವಕಾಶವನ್ನ ನೀಡಿದೆ. ಗಡುವು ಮೀರಿದಲ್ಲಿ ವಾಹನದ ಫಿಟ್ನೆಸ್ ಸರ್ಟಿಫಿಕೇಟ್ ನವೀಕರಿಸದಿರಲು ತೀರ್ಮಾನಿಸಿದೆ. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿಭಜಿಸಿ 3 ಅಥವಾ 5 ಪಾಲಿಕೆಗಳನ್ನಾಗಿ ರಚಿಸುವ ಪ್ರಸ್ತಾಪ ಮತ್ತೆ ಮುನ್ನೆಲೆಗೆ ಬಂದಿದೆ. ಆದರೆ ಈ ವಿಚಾರಕ್ಕೆ ಪರ ವಿರೋಧ ನಿಲುವು ವ್ಯಕ್ತವಾಗಿದೆ. ಸರ್ಕಾರದ ನಿಲುವಿಗೆ ಕಾಂಗ್ರೆಸ್ ಶಾಸಕರು ಸಹಮತ ವ್ಯಕ್ತಪಡಿಸಿದ್ದಾರೆ. ಪ್ರತಿಪಕ್ಷಗಳಾದ ಬಿಜೆಪಿ ಹಾಗೂ ಜೆಡಿಎಸ್ನವರು ಆಕ್ಷೇಪದ ದನಿ ಎತ್ತಿದ್ದಾರೆ. ವಿಜಯವಾಣಿ ಅಭಿಯಾನದ ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಒಂದು ಯೂನಿಟ್ ರಕ್ತದಿಂದ ನಾಲ್ವರ ಜೀವ ಉಳಿಸಬಹುದೆಂಬ ವಿಚಾರ ಬಹಳ ಜನರಿಗೆ ತಿಳಿದಿಲ್ಲ. ಈ ಕುರಿತು ಮಹತ್ವ ಸಾರುವುದೇ ವಿಶ್ವ ರಕ್ತದಾನಿಗಳ ದಿನದ ವಿಶೇಷ. ರಕ್ತದಾನಕ್ಕೆ ಪ್ರೋತ್ಸಾಹಿಸಲು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜೂನ್ 14ರಂದು ರಕ್ತದಾನ ದಿನ ಆಚರಿಸಲಾಗ್ತಾ ಇದೆ. ಈ ದಿನದ ವಿಶೇಷ ಮಾಹಿತಿಗೆ ಚಿಂತನ ಪುಟ ನೋಡಿ. ಹೊಸ ಸರ್ಕಾರ ರಚನೆ ಬೆನ್ನಲ್ಲೇ ಆಂಧ್ರಪ್ರದೇಶ ಹಾಗೂ ಒಡಿಶಾದ ಪ್ರಖ್ಯಾತ ದೇಗುಲಗಳಿಗೆ ಹೊಸ ಕಾಯಕಲ್ಪ ಸಿಕ್ಕಿದೆ. ತಿರುಪತಿ ದೇಗುಲಕ್ಕೆ ಗುರುವಾರ ಭೇಟಿ ನೀಡಿದ್ದ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಇನ್ಮುಂದೆ ಕ್ಷೇತ್ರದಲ್ಲಿ ನಮೋ ವೆಂಕಟೇಶಾಯ ಮಂತ್ರ ಮಾತ್ರ ಕೇಳಿಸಬೇಕು, ದೇಗುಲದ ಆಡಳಿತವನ್ನ ಶುದ್ಧೀಕರಣ ಮಾಡುವ ಶಪಥ ಮಾಡಿದರು. ಮತ್ತೊಂದೆಡೆ ಚುನಾವಣೆ ಮುನ್ನ ಕೊಟ್ಟ ಮಾತಿನಂತೆ ಒಡಿಶಾ ಬಿಜೆಪಿ ಸರ್ಕಾರ ಪುರಿ ಜಗನ್ನಾಥ ದೇಗುಲ 4 ದ್ವಾರಗಳನ್ನ ಮುಕ್ತಗೊಳಿಸಿದೆ. ಈ ಸುದ್ದಿ ಜೊತೆಯಲ್ಲೇ ಆಂಧ್ರ ಹೊಸ ರಾಜಧಾನಿ ಅಮರಾವತಿ ಹೇಗಿದೆ ಎಂಬ ಡೀಟೇಲ್ ರಿಪೋರ್ಟ್ಗೆ ದೇಶ ವಿದೇಶ ಚಿಂತನ ಪುಟ ನೋಡಿ. ರೇಣುಕಾಸ್ವಾಮಿ ಹತ್ಯೆಯ ಆರೋಪದಲ್ಲಿ ನಟ ದರ್ಶನ್ ಬಂಧನ ಆಗಿರೋದು ಸ್ಯಾಂಡಲ್ವುಡ್ನಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕೊಲೆ ಆರೋಪದಲ್ಲಿ ಒಬ್ಬ ನಟ ಬಂಧಿತನಾಗಿರೋದು ಇದೇ ಮೊದಲು. ಹಾಗಿದ್ರೆ ಭಾರತದಲ್ಲಿ ಯಾವೆಲ್ಲ ನಟರು ಈ ಅಪವಾದಕ್ಕೀಡಾಗಿದ್ದರು, ಆ ಕೇಸ್ಗಳು ಈಗ ಏನಾಗಿದೆ? ಈ ಇಂಟ್ರೆಸ್ಟಿಂಗ್ ಮಾಹಿತಿಗೆ ಇಂದಿನ ಸಿನಿವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.